7 ಅಡಿ ಎತ್ತರದ ಸಾಯಿಬಾಬಾ ಅಮೃತ ಶಿಲಾಮೂರ್ತಿ. Hi friends, welcome back to my YouTube channel Chaithra Chitra vlogs. Friends, Hirisave ಹತ್ರ
ಇದು ಬಾಬಾ ಮಂದಿರ.
ಸಾಯಿಬಾಬಾ ಮಂದಿರಕ್ಕೆ ಹೋಗಿದ್ದು.
ಅದು ತೋರ್ಸು.
ಫಸ್ಟು ಟೈಮ್ ಹೋಗಿದ್ದು.
ಇದು ಬಾಬಾ ಮಂದಿರ.
ಯಾರಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಅಲ್ಲಿಗೆ ಹೋಗಿ ಒಂದ್ಸಲ ವಿಸಿಟ್ ಕೊಡಿ. ಸೊ ಇದು ಎಂಟ್ರೆನ್ಸು.
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಗುಹೆ. ಒಳಗಡೆ ಹೋದರೆ ತುಂಬ ತಣ್ಣಗಾಗುತ್ತೆ. ಫಸ್ಟ್ ಟೈಮ್ ನಾವು ವಿಸಿಟ್ ಕೊಟ್ಟಿದ್ದು.
ಗುಹಾಂತರ
ನಾವು ಅಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ, ಹೋಗಬೇಕು ಒಂದ್ಸಲ ಯಾವಾಗಾದ್ರೂ. ಶ್ರೀ ಸದ್ಗುರು ಸಾಯಿ ಸಿದ್ಧಾಶ್ರಮ ಪೂಜ್ಯ ಶ್ರೀ ಗುರು ಮೂರ್ತಿ ಅವರು ಮಾಡಿರೋದು ಸಾಯಿಬಾಬಾ ಗುಹಾಂತರ. ನೀಟ್ ಆ್ಯಂಡ್ ಕ್ಲೀನಾಗಿದೆ ಸಾಯಿಬಾಬಾ ದೇವಸ್ಥಾನ. ದೇವ್ರ ಹತ್ರ ಬೇಡ್ಕೋಬೇಕು, ನಮ್ಮ ಕಷ್ಟ ಎಲ್ಲನೂ ಬಗೆಹರ್ಸಪ್ಪ ಭಗವಂತ ಅಂತ. ದೇವ್ರ ಹತ್ರ ಎಷ್ಟು ಬೇಡ್ಕೊಂಡ್ರೂ ಸಾಲದು.
ಇಲ್ಲಿ
ನೆಮ್ಮದಿ ಎಲ್ಲದೆ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮ ಕಷ್ಟ ಸುಖಗಳಿಗೆಲ್ಲ ಭಗವಂತನೇ ನಮಗೆ ದಾರಿ ತೋರಿಸೋದು.
ಮಾಡಿದ್ದೀನಿ. ಆನ್ ಮಾಡಿದ್ದೀನಿ.
ಸೊ ಇದು ಮೇಯ್ನ್ ದೇವಸ್ಥಾನ, ಒಳಗಡೆ ಹೋಗ್ತಾ ಇರೋದು.
ತುಲಾಭಾರ ಮಾಡೋದು.
ಹಂಗಂದ್ರೆ?
ಇಲ್ಲಿ ಇದು ತುಲಾಭಾರ ಮಾಡೋದಿತ್ತು.
ಏನಾರ ಹರಕೆ ಕಟ್ಕೊಂಡ್ರೆ
ಹಾಂ.
ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಮಗನೇ ಇದು ತುಲಾಭಾರ ಮಾಡೋದು ಕಣಪ್ಪ ಅಂತ.
ಇದ್ರ ಮೇಲೆ ದುಡ್ಡು ಅಥವಾ ಏನಾರ ಇಟ್ಟು ದೂರದಿಂದ ಹೋಗ್ತಾರೆ.
ತುಲಾಭಾರ ಅಂತ ಅಂದರೆ ಏನಮ್ಮ ಅಂತ ಕೇಳಿದ್ಲು. ಸೊ ನಾನಂದೆ, ಏನಾದರೂ ಹರಕೆ ಕಟ್ಕೊಂಡ್ರೆ ತುಲಾಭಾರ ಮಾಡ್ತಾರೆ ಇದು ಅಂತ ಹೇಳಿದ್ರು.
ಹರಕೆ ಅಕ್ಕಿ ಇದು. ನಿಮ್ಮ ಮನಸ್ಸಿನಲ್ಲಿ ಏನಾರ ಅನ್ಕೊಂಡು ದೇವ್ರ ಮುಂದೆ ಕೋರಿಕೆ ಈಡೇರ್ತದೆ.
ಸಾಯಿಬಾಬಾ ಅಕ್ಕಿ ಹರಕೆಗೆ ಅಕ್ಕಿಯನ್ನು ಅರ್ಪಿಸಿದ್ರೆ ಮನಸ್ಸಿನ ಪ್ರಾರ್ಥನೆ ಬಾಬಾ ಅವರ ಮುಂದೆ ಅಕ್ಕಿ ಅರ್ಪಿಸಬೇಕು ಅಂತ ಇತ್ತು. ಸೊ ನಾವು ಅಕ್ಕಿನ ಅರ್ಪಿಸ್ದೋ. ನಮ್ಮ ಮನೆಯವ್ರು ಬ್ಯಾಗ್ ತಗೊಂಡು ದೇವ್ರ ಹತ್ರಕ್ಕೆ ಹೋಗ್ಬಿಟ್ರು. ಇವರು ಪೂಜೆ ಮಾಡೋ ಪೂಜಾರಪ್ಪ ಬಂದು ಚೆನ್ನಾಗಿ ಬೈದರು ನಮಗೆ, ಬ್ಯಾಗೆಲ್ಲ ಎತ್ಕೊಂಡು ಹೋಗಬೇಡಿ ಅಂತ.
ಬ್ಯಾಗ್ ಎಲ್ಲ ಇಟ್ಕೊಂಡು ಹೋಗ್ಬಾರ್ದಮ್ಮ ಮೇಲೆ ಐದು ಫ್ಲೋರ್ ಕೆಳಗೆ ದೇವಸ್ಥಾನ ಒಳಗೆ ಹೇಳಿದ್ದಮ್ಮ.
ಸೊ ನಮಗೆ ಗೊತ್ತಾಗಲಿಲ್ಲ ಸರ್, ಹಂಗೆ ಹೋಗ್ಬಿಟ್ಟು ಸಾರಿ ಕೇಳ್ಕೊಂಡು
ಅಲ್ವಾ ಚಾರ್ಜ್ ಅಲ್ಲಮ್ಮ, ಎಲ್ಲೇ ಹೋದ್ರು ಬ್ಯಾಗ್ ನಿಮ್ಗೆ ಗೊತ್ತು ಇದೆ, ಇದನ್ನ ಇಟ್ಟಾಕಿ ಈಗ ಯಾವ ಬ್ಯಾಗ್ ಅಲ್ವಾ?
ಬಂದು. ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ.
ಈ ದೇವಸ್ಥಾನದ ಒಳಗೆ ಯಾವ್ದು ಬ್ಯಾಗ್ ಇಟ್ಟು ಬಿಡ್ತಾರೆ, ಯಾಕೆ ಇಡ್ಬೇಕು ತಾನೆ?
ಪ್ರಪಂಚದ ಮೊಟ್ಟ ಮೊದಲನೇ ಅಮೃತ ಶಿಲಾಮೂರ್ತಿ ಹಿರಿಶವೆಯಲ್ಲಿರೋದು.
ಮತ್ತೆ ತಿಳ್ಕೊಳ್ಳಿ, ನಾವು ಬಾತ್ರೂಮ್ ಬಿಡ್ತೀವಿ, ಬೇರೆ ಯಾರು ಬಾತ್ರೂಮ್ ಬಿಡಲ್ಲ, ಗೊತ್ತಾ ನಿಮಗೆ?
7 ಅಡಿ ಎತ್ತರದ ಸಾಯಿಬಾಬಾ ಅಮೃತ ಶಿಲಾಮೂರ್ತಿ ತುಂಬ ಚೆನ್ನಾಗಿದೆ.
ನಮಸ್ಕಾರ ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ, ಫೋಟೋ ತೆಗಿ, ಫ್ಲಾಶ್ ಆಫ್ ಮಾಡ್ಕೊಂಡು ಅದನ್ನ CC camera.
Thank you.
Okay, ಸುಮಾರಾಗಿ ಬಂತು.